Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೈತ್ರೇಯಿ ಮುಹೂರ್ತದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಮೈತ್ರೇಯಿ ಮುಹೂರ್ತ ಅಂದರೆ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಸಾಲ ತೀರಿಸ್ಕೊಳ್ಳೋದಕ್ಕೆ ನೀವು ಸಾಲ ಕೊಟ್ಬಿಟ್ಟಿರ್ತೀರ ಅಥವಾ ಸಾಲ ತಗೊಂಡಿರ್ತೀರ, ಅದು ಯಾವ ಥರ ನಮಗೆ ಗೊತ್ತಾಗ್ತಾ ಇಲ್ಲ, ಅವರು ಫೋನ್ ಮಾಡ್ತಾ ಇಲ್ಲ, ಮಾತಾಡಿದ್ರೂ ಕೂಡ ಕೈಗೆ ಸಿಗ್ತಾ ಇಲ್ಲ, ಅವ್ರ ಮನೆ ಹತ್ರ ಹೋಗಿ ಹುಡ್ಕಾಡ್ತಾ ಇದ್ದೀವಿ, ಈ ರೀತಿ ತುಂಬ ಇರುತ್ತೆ. ಅದಕ್ಕೋಸ್ಕರ ಈ ಮೈತ್ರೇಯಿ ಮುಹೂರ್ತಗಳನ್ನು ನೀವು ಬಳಸ್ಕೊಂಡಾಗ ಬರೀ ಸಾಲದ ವಿಚಾರದಲ್ಲಿ ಅಲ್ಲ, ನೀವು ಒಡವೆಗಳನ್ನ ಗಿರ್ವಿ ಇಟ್ಟಿದ್ರೆ, ಲೋನ್ ತಗೊಂಡಿದ್ರೆ ಅಥವಾ ಬ್ಯಾಂಕಲ್ಲಿ ಲೋನ್ಗಳು ಮಾಡಿಸಿ ಸರಿಯಾಗಿ ಕಟ್ಟೋದಕ್ಕಾಗ್ತಾ ಇಲ್ಲ ಅನ್ನೋರು, ವೆಹಿಕಲ್ಸನ್ನು ತಗೊಂಡಿರ್ತೀವಿ, ತೀರಿಸೋದಕ್ಕಾಗೋದಿಲ್ಲ, ಕೈ ಸಾಲ ಮಾಡ್ಕೊಂಡಿದ್ದೀವಿ, ಅದು ಕೂಡ ರಿಟರ್ನ್ ಮಾಡೋದಕ್ಕಾಗ್ತಾ ಇಲ್ಲ, ಈ ರೀತಿ ನಾನಾ ರೀತಿಯಲ್ಲಿ ಪರದಾಡ್ತಾ ಇರುವಂಥವರಿಗೆ ತಿಂಗಳಲ್ಲಿ ನಮಗೆ 2 ಮೈತ್ರೇಯಿ ಮುಹೂರ್ತಗಳು ಬರುತ್ತೆ. ಈ ಮೈತ್ರೇಯಿ ಮುಹೂರ್ತಗಳಲ್ಲಿ ನೀವು ಈ ಒಂದು ನೀವು ಮಾಡಿರುವಂಥ ಸಾಲದಲ್ಲಿ ಒಂದು ಭಾಗ ತೀರಿಸೋದಾದರೆ ಆ ಮುಹೂರ್ತದಲ್ಲಿ ಒಂದು 3 ಅಥವಾ 5 ಮೈತ್ರೇಯಿ ಮುಹೂರ್ತಗಳು ನಿಮಗೆ ಒಂದು ಅನುವು ಮಾಡಿಕೊಡುತ್ತೆ. ಅಂದರೆ ಸಾಲ ತೀರಿಸೋದಕ್ಕೆ ಲಕ್ಷಗಳ ಸಾಲವನ್ನು ಈ ಮೈತ್ರೇಯಿ ಮುಹೂರ್ತದಲ್ಲಿ ತೀರಿಸಿರುವಂಥದ್ದು ಎಷ್ಟೋ ಜನ ಇದ್ದಾರೆ. ಅದಕ್ಕೋಸ್ಕರ ಈ ಸಮಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಅದರ ಪೂರ್ತಿ ಮಾಹಿತಿಯನ್ನು ಈ ವಿಡಿಯೋವಿನಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸುಮಾರು ಜನ ಲಕ್ಷಗಳು ಸಾಲ ಮಾಡ್ಕೊಂಡು ಬಿಟ್ಟಿರ್ತಾರೆ, ತೀರಿಸೋದಕ್ಕಾಗಿರೋದಿಲ್ಲ, ಬಡ್ಡಿಗಳು ಕಟ್ತಾ ಇದ್ದೀವಿ, ಸುಸ್ತಾಗಿದೆ, ನಮಗೆ ಆಗ್ತಾ ಇಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿರುವಂಥವರು. ಹಾಗೆ ನೀವೇ ಇಷ್ಟಪಟ್ಟು ವೆಹಿಕಲ್ಸು, ಕಾರು ಈ ಥರ ಏನೋ ಒಂದು ತಗೊಂಡಿರ್ತೀರ, ಸರಿಯಾಗಿ ಅದನ್ನು EMI ಮಾಡೋದಕ್ಕಾಗೋದಿಲ್ಲ ಅಂತ ಪರದಾಡ್ತಾ ಇದ್ದರೆ ಸುಮಾರು ಜನ ಕಂಪ್ಲೇಂಟ್ ಏನಂದರೆ, ಚೆನ್ನಾಗಿ ಇದ್ದರು ಅವರು, ನಮ್ಮ ಹತ್ರ ಸಾಲ ಈಸ್ಕೊಂಡ ಮೇಲೆ ಈಗ ನಮ್ಮನ್ನು ಮಾತಾಡಿಸೋದು ಇಲ್ಲ, ನಮ್ಮ ಫೋನ್ ನಂಬರನ್ನು ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ, ಏನು ಮಾಡಬೇಕು ನಾವು ಅಂತ. ನೋಡಿ, ಅವರು ಮೊದಲು ನಿಮಗೆ ಏನಾದರೂ ಫೋನ್ಗೆ ಕೂಡ ಸಿಕ್ಕಿದ್ರೆ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಹೇಳಿ, ಈ ರೀತಿ ಮೈತ್ರೇಯಿ ಮುಹೂರ್ತದಲ್ಲಿ ನೀವು ನಿಮ್ಮ ಸಾಲ ಸ್ವಲ್ಪನಾದ್ರೂ ಒಂದು ಭಾಗದಷ್ಟಾದರೂ ಅಥವಾ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಾದ್ರೂ ಮಾಡಿ, ಅಂದರೆ ಫೋನ್ಪೇ, ಗೂಗಲ್ ಪೇ ಏನಾದರೂ ಟ್ರಾನ್ಸಾಕ್ಷನ್ ನೀವು ಮಾಡಿಸ್ಕೊಳ್ಬಹುದು. ಹತ್ತಿರದಲ್ಲೇ ಇದ್ದರೆ ಕೈಗೆ ಕೊಟ್ಟರೆ, ಬೈ ಹ್ಯಾಂಡ್ ಕೊಟ್ಟರೆ ತುಂಬ ಇನ್ನೂ ವಿಶೇಷವಾಗಿರುತ್ತೆ. ಆ ಥರ ಇಲ್ಲ, ಅವರು ಸಮಯಕ್ಕೆ ಹತ್ತಿರದಲ್ಲಿಲ್ಲ ಅಂದರೆ ನೀವು ಆರಾಮಾಗಿ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಟ್ರಾನ್ಸಾಕ್ಷನ್ ಮಾಡಬಹುದು. ಅಥವಾ ಅದು ಕೂಡ ನಮ್ಮ ಕೈಯಲ್ಲಿ ಮಾಡೋದಕ್ಕಾಗ್ತಾ ಇಲ್ಲ, ಪರಿಸ್ಥಿತಿ ತುಂಬ ಬಿಗಡಾಯಿಸಿದೆ ಅಂತ ಹೇಳುವಂಥವರಿಗೆ, ಲಕ್ಷಗಳು ಸಾಲ ಮಾಡಿರುವಂಥವರು ಈಗ ಬರೀ 1,000 ಈ ರೀತಿ 2,000 ಕೊಡೋದಕ್ಕೋದ್ರೆ ಅವರು ಒಪ್ಕೊಳ್ಳೋದಿಲ್ಲ. ಆದರೆ ನೀವು ಅರ್ಥ ಮಾಡಿಸ್ಬೇಕು ಸ್ನೇಹಿತರೆ, ಈ ಮೈತ್ರೇಯಿ ಮುಹೂರ್ತದಲ್ಲೇನಾದರೂ ಈ ಥರ ನಾವು ಸ್ವಲ್ಪನಾದರೂ ಕೊಟ್ಟಾಗ ಬರುವ ಮೈತ್ರೇಯಿ ಮುಹೂರ್ತಕ್ಕೆ ಒಂದು ಬದಲಾವಣೆ ಅನ್ನೋದು ಆಗುತ್ತೆ. ಅವ್ರ ಕಡೆಯಿಂದ ಅಂದರೆ ಸಾಲ ತಗೊಂಡ್ಬಿಟ್ಟಿರ್ತಾರೆ, ಅವರು ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ಸ್ಪಂದಿಸೋದಿಲ್ಲ ಅಂತ ಹೇಳುವಾಗ ಮಾಡಿಕೊಳ್ಳುವ ಪರಿಹಾರ ಎರಡು ರೀತಿಯಲ್ಲಿದೆ. ಒಂದು ಪರಿಹಾರ, ಒಂದು ರೀತಿಯ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಪಲಾವ್ ಎಲೆ ಎಲ್ಲರ ಮನೆಯಲ್ಲೂ ಇರುತ್ತೆ, ಇಲ್ಲ ಅಂದರೆ ನೀವು ಒಂದು 5 ರೂಪಾಯಿ ಪ್ಯಾಕೆಟ್ ಬರುತ್ತೆ, ಆರಾಮಾಗಿ ತಗೊಳ್ಬಹುದು. ಈ ಪಲಾವ್ ಎಲೆ ಅನ್ನೋದು ಬಹಳ ಶಕ್ತಿಶಾಲಿ ಇರುವಂಥದ್ದು. ಆ ಎಲ್ಲ ಶಕ್ತಿಗಳು ಪ್ರಕೃತಿಯಲ್ಲಿ ಕೊಡುವಂಥ ವಸ್ತುಗಳು ನಮಗೆ ಬಹಳ ಶಕ್ತಿಯನ್ನು ಅಡಗಿರುತ್ತೆ. ಚೆನ್ನಾಗಿರುವಂಥ ಒಂದು ಬಿರಿಯಾನಿ ಲೀಫನ್ನು ನೀವು ತಗೊಂಡು ಅದರ ಮೇಲೆ ಅವರ ಹೆಸರು ಹಾಗೂ ಅವರಿಗೆ ನೀವೇನು ಸಾಲ ಕೊಟ್ಟಿರ್ತೀರ, ಹೆಸರು ಬರೆದಿಲ್ಲ ಅಂದರೂ ತೊಂದರೆ ಇಲ್ಲ, ಅವರ ಅಮೌಂಟು ಅಂದರೆ ಅವ್ರಿಗೆ ನೀವು ಕೊಟ್ಟಿರುವಂಥ ಅಮೌಂಟು ಒಂದು 10 ಲಕ್ಷ, ಒಂದು 5 ಲಕ್ಷ ಅಥವಾ ಒಂದು 10-20 ಸಾವಿರ, ಅದು ಅವರವರ ಶಕ್ತಿಯ ಅನುಸಾರ ಎಷ್ಟೇ ಆಗಿರಬಹುದು. ಯಾಕಂದರೆ ಒಂದು ಸಮಯಕ್ಕೆ 1,000 ರೂಪಾಯಿ ಕೊಟ್ಟಿದ್ದೀವಿ ಅಂದರೂ ಕೂಡ ಅದು ಬಹಳ ಮುಖ್ಯವಾಗುತ್ತೆ. ಇದನ್ನು ನಾವು ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಳ್ಬೇಕು. ಸಮಯಕ್ಕೆ ನಮಗೆ 1 ರೂಪಾಯಿ ಎಲ್ಪ್ ಮಾಡಿದ್ದಾರೆ ಅಂದರೂ ಕೂಡ ಅದು ಬಹಳ ದೊಡ್ಡ ವಿಷಯ ಸ್ನೇಹಿತರೆ. ಇದು ಸುಮಾರು ಜನಕ್ಕೆ, ಯಾಕಂದರೆ ಯಾವ ಸಂದರ್ಭದಲ್ಲಿ ಅವರು ನಮಗೋಸ್ಕರ ಸಾಲವನ್ನು ಕೊಟ್ಟಿದ್ದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಕೊಟ್ಟ ಮೇಲೆ ಅದು ಬಾಂಧವ್ಯ ಸರಿಯಾಗಿ ಒಂದು ಮೇಂಟೈನ್ ಮಾಡೋದಿಲ್ಲ, ಕೋಪ ಮಾಡ್ಕೊಳ್ಳೋದು, ನಾವು ಕೊಡೋದಿಲ್ಲ, ಇಷ್ಟು ಬಡ್ಡಿ ತಿಂದಿದ್ದಾರೆ ಅಂತ ಹೇಳೋದು, ಈ ಥರ ಎಲ್ಲ ಮಾಡ್ತಾರೆ. ಅಥವಾ ಬಡ್ಡಿ ಕೊಡದೇನೆ ಸತಾಯಿಸ್ತಾ ಇರುವಂಥ ಜನಗಳು ಕೂಡ ತುಂಬ ಇರ್ತಾರೆ. ದಯವಿಟ್ಟು ನೀವುಗಳೇನಾದರೂ ಸಾಲ ತಗೊಂಡಿದ್ರೆ ಈ ಮೈತ್ರೇಯಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಅಥವಾ ನೀವು ಸಾಲ ಕೊಟ್ಬಿಟ್ಟಿದ್ದೀರಾ, ನಿಮಗೂ ಇದೇ ಪರಿಹಾರ ಯಾವ ರೀತಿ ಅಂತ ಹೇಳ್ತೀನಿ. ಪಲಾವ್ ಎಲೆಯನ್ನು ತಗೊಂಡು ಇಷ್ಟು ಅಮೌಂಟು ಅಂತ ನಿಮ್ಮದಿದೆ, ಅದನ್ನು ಬರ್ಕೊಂಡು ಈ ಮುಹೂರ್ತದಲ್ಲಿ, ಮೈತ್ರೇಯಿ ಮುಹೂರ್ತದಲ್ಲಿ 20 ಲಕ್ಷ ನಮಗೆ ಸಾಲವನ್ನು ಕೊಟ್ಟಿದ್ದಾರೆ, ಅಂದರೆ ತೀರಿಸಿದ್ದಾರೆ, ನಮ್ಮ ದುಡ್ಡು ನಮ್ಮ ಬಳಿ ಬಂದಿದೆ, thank you universe ಅಂತ ಬರ್ಕೊಳ್ಬೇಕಾಗುತ್ತೆ. ಅಂದರೆ ನಮಗೆ ಬಂದಿದೆ, ಸಾಲ ಕೊಟ್ಟಿರುವಂಥವರು ಸ್ನೇಹಿತರೆ, ಇದನ್ನು ನಮಗೆ ಬಂದಿದೆ ಅಂತ ಬರ್ಕೊಳ್ಳಿ. ಅಥವಾ ನೀವು ಸಾಲ ತಗೊಂಡಿರ್ತೀರ ನೋಡಿ, ಅವರು ನಾವು ಇಷ್ಟು ಸಾಲವನ್ನು ಈ ಮೈತ್ರೇಯಿ ಮುಹೂರ್ತದಲ್ಲಿ ಕೊಟ್ಟಿದ್ದೇವೆ, ತೀರಿಸಿದ್ದೀವಿ ಅಂತ ಬರ್ಕೊಳ್ಳಿ. ಅದು ನಿಮಗೆ ಎಷ್ಟು ಪಾಸಿಟಿವ್ ಆಗಿ ಬರುತ್ತೆ ಅಂದರೆ ನೀವು ಊಹೆ ಕೂಡ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಮೈತ್ರೇಯಿ ಮುಹೂರ್ತ ಬಂದು ಅಷ್ಟು ವಿಶೇಷತೆ ಇರುತ್ತೆ. ಇನ್ನು ನೀವು ಲೋನ್ ಏನಾದರೂ ಮಾಡಿದರೆ, ಬ್ಯಾಂಕಲ್ಲಿ ಕಟ್ಟೋದಿದ್ದರೆ, ಕೈ ಸಾಲ ಇದ್ದರೆ, ಬ್ಯಾಂಕಲ್ಲಾದರೆ ನೀವು ಹೋಗಿ ಕಟ್ಟಬಹುದು. ಅಥವಾ ಗಿರ್ವಿ ಅಂಗಡಿಗಳಲ್ಲಾದರೆ ಅವ್ರ ಹತ್ರ ಹೇಳ್ಕೊಳ್ಬಹುದು. ನೀವು ಬೇರೆ ಸಮಯಕ್ಕೆ ಏನಾದರೂ ಒಡವೆಗಳಿಟ್ಟಿದ್ದರೂ ಕೂಡ ಈ ಸಮಯದಲ್ಲಿ ನಾವು ಒಂದು ಸ್ವಲ್ಪ ಕಟ್ತೀವಿ ಅಂತ ತಿಳಿಸ್ಬಹುದು ಅವ್ರಿಗೆ. ಹೋಗಿ ತಿಳಿಸಿ. ಅಥವಾ ನೀವು ಕೈ ಸಾಲ ಮಾಡ್ಕೊಂಡಿದ್ರೆ ಸಮಯಕ್ಕೆ ಅವ್ರ ಹತ್ರ ನಾವು ಇಲ್ಲ ದೂರ ಇದ್ದೀವಿ ಅನ್ನೋದಾದರೆ ಫೋನ್ ಮಾಡಿಬಿಟ್ಟು ನಾವು ಈ ಸಮಯದಲ್ಲಿ ನಿಮಗೆ ಒಂದಿಷ್ಟು ಹಣವನ್ನು ಫೋನ್ಪೇ, ಗೂಗಲ್ ಪೇ ಏನೋ ಒಂದು ಮಾಡ್ತಾಯಿದ್ದೀವಿ, ತಗೊಳ್ಳಿ ಅಂತ ಹೇಳಿ. ಕೆಲವೊಬ್ಬರಿಗೆ ಈ ಸಮಯಗಳಲ್ಲಿ ಅಂದರೆ ಮುಹೂರ್ತಗಳು ಅರ್ಥ ಆಗಿರೋದಿಲ್ಲ. ಅದಕ್ಕೋಸ್ಕರ ಆ ಸಮಯವನ್ನು ಕೂಡ ನೀವು ಅವ್ರಿಗೆ ತಿಳಿಸೋದಾದರೆ ತಿಳಿಸ್ಬಿಟ್ಟು ಹೇಳಿ ಸ್ನೇಹಿತರೆ. ಇದು ನಿಜವಾಗ್ಲೂ ಒಂದು ಪವಾಡ ಅಂತಲೇ ಹೇಳ್ಬಹುದು. ಸುಮಾರು ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ, ಲಕ್ಷಾಂತರ ಸಾಲ ಮಾಡ್ಕೊಂಡಿದ್ದೀವಿ, ಈ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ನಮ್ಮ ಸಾಲಗಳನ್ನು ತೀರಿಸ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾರೆ. ಇನ್ನು ನಿಮಗೇನಾದರೂ ಏನು ಈ ಮೈತ್ರೇಯಿ ಮುಹೂರ್ತಗಳಲ್ಲಿ ಏನಾದರೂ ಒಡವೆಗಳನ್ನ ಗಿರ್ವಿ ಇಡೋದಕ್ಕೆಲ್ಲ ಹೋಗಬೇಡಿ, ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮಂಗಳವಾರದ ಸಮಯ ನಾವು ಒಂದು ಬಾರಿ ಸಾಲ ತಗೊಂಡಾಗಲೂ ಕೂಡ ಎಷ್ಟು ರಿಪೀಟ್ ಆಗುತ್ತೆ ಅಂತ ಗೊತ್ತಿರುತ್ತೆ ತಗೊಂಡಿರುವಂಥವರಿಗೆ, ಸಾಲದಲ್ಲೇ ಮುಳುಗೋಗ್ಬಿಡ್ತಾರೆ. ಅದಕ್ಕೋಸ್ಕರ ಅಷ್ಟು ಒಂದು 20 ಮಂಗಳವಾರ ಹಾಕಿದ್ರೆ ಏನು ಪವರ್ ಇರುತ್ತೋ ಅಷ್ಟು ಪವರು ಈ ಮೈತ್ರೇಯಿ ಮುಹೂರ್ತಕ್ಕಿದೆ. ಸಾಲ ಕೊಟ್ಟಿರುವವರಿಗೆ ಒಳ್ಳೆಯದಾಗುತ್ತೆ. ತಗೊಳ್ಳುವರ ಒಂದು ವ್ಯಕ್ತಿ ಇರ್ತಾರಲ್ವ ಮಂಗಳವಾರ, ಆ ಸಮಯಗಳಲ್ಲಿ ಅವರು ಆ ಸಾಲದಿಂದ ವಿಮುಕ್ತಿ ಹೊಂದೋದಕ್ಕಾಗೋದಿಲ್ಲ, ತುಂಬ ಕಷ್ಟಪಡ್ತಾರೆ. ಮಂಗಳವಾರದ ಬಗ್ಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದರೆ, ಸಾಲಗಳನ್ನ ಮಂಗಳವಾರ ನಾವು ತಗೊಳ್ಳೋದಿಲ್ಲ.
ಕೊಡೋರ್ಗೆ ಒಳ್ಳೆಯದಾಗುತ್ತೆ. ಅದರಿಂದ ತಗೊಂಡಾಗ ನಮಗೆ ಎಷ್ಟು ಎಫೆಕ್ಟ್ ಆಗುತ್ತೆ, ಆ ಥರ ಈ ಮೈತ್ರೇಯಿ ಮುಹೂರ್ತ ಅಂತ ಎಕ್ಸಾಂಪಲ್ ತಿಳಿಸಿದ್ದೀನಿ. ಇದನ್ನು ನೀವು ಇವತ್ತು ನಮಗೆ ಈ 11ನೇ ತಾರೀಕು ತಿಂಗಳಲ್ಲಿ 2 ಬಾರಿ ಬರುತ್ತೆ ಮೈತ್ರೇಯಿ ಮುಹೂರ್ತ. ತುಂಬ ರೇರಾಗಿ 3 ಬಾರಿ ಕೂಡ ಬರುತ್ತೆ. ನೀವು ಆರಾಮಾಗಿ ಒಂದು ಸಾರಿ ಸ್ಕಿಪ್ ಆದರೂ ಕೂಡ ಇನ್ನೊಂದು ಸಾರಿ ನೀವು ರೆಡಿ ಮಾಡಿ ಇಟ್ಕೊಂಡಿರಬಹುದು. ಇದು ಯಾವ ಥರ ಅಂತ ಇಲ್ಲಿ ತಿಳಿಸ್ತೀನಿ. 11ನೇ ತಾರೀಕು ಮೈತ್ರೇಯಿ ಮುಹೂರ್ತ 2:08 ಅಂದರೆ 2:08 PMಗೆ ಪ್ರಾರಂಭ ಆಗಿ 3:55 PMವರೆಗೂ ಇರುತ್ತೆ. ಸರಿಸುಮಾರು ನಮಗೆ 2 ಗಂಟೆಗಳ ಸಮಯಾವಕಾಶ ಇರೋದ್ರಿಂದ ಈ ಮುಹೂರ್ತದಲ್ಲಿ ನೀವು ಮಾಡ್ಕೊಳ್ಳಿ. ಎನ್ವಲಪ್ ಕವರಲ್ಲೂ ಕೂಡ ನೀವು ಈ ಒಂದು ವೈಟ್ ಪೇಪರ್ ಮೇಲೆ ಬರೆದು ಇಡಬಹುದು, ಅಥವಾ ಈ ಬಿರಿಯಾನಿ ಲೀಫ್ ಬಗ್ಗೆ ತಿಳಿಸಿದೆ ಅಲ್ವಾ, ಇದ್ರ ಮೇಲೆ ಬರೆದು ಬಿಟ್ಟು ನೀವು ಅದನ್ನು ಒಂದು ಆ ಮುಹೂರ್ತದಲ್ಲಿ ಇಟ್ಬಿಟ್ಟು ಯೂನಿವರ್ಸ್ಗೆ thanks ಹೇಳಿಬಿಟ್ಟು ಅದನ್ನು ಸುಟ್ಬಿಟ್ಟು ಆ ಹ್ಯಾಶನ್ನು ಯಾರು ತುಳಿದೇ ಇರುವ ಒಂದು ಗಿಡಗಳ ಕೆಳಗೆ ಹಾಕಿ. ಇದನ್ನು ಮಾಡಿ ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಧನ್ಯವಾದಗಳು.